ನಮ್ಗೆ ನಾವೇ ಸರ್ಕಾರದಲ್ಲಿದ್ದು ಈಗ ಅವರು ಮುಂಜಾಗ್ರತೆ ಕ್ರಮ, ಇವರ ಮೇಲೆ ಮೇಲು ಉಸ್ತುವಾರಿ ಮಾಡಲಿಕ್ಕೆ ಏಳು ಶಿಕ್ಷಕರು ಇವರ ಜೊತೆ ಪ್ರವಾಸ ಮಾಡಿದ್ದು. ಮಕ್ಕಳು ನೀರಿಗೆ ಇಳಿದು ದೂರ ಸಾಗುವಾಗ ಮೇಲು ಉಸ್ತುವಾರಿ ಮಾಡುವಂತ ಅವರು ಏನ್ ಮಾಡ್ತಾ ಇದ್ರು? ಅವರ ನಿರ್ಲಕ್ಷ್ಯತನ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಿಜವಾಗಿ ಏನಾಯ್ತು ಅಂತ ಘಟನೆ ನಾನು ವರದಿ ಇಲ್ಲ ಈಗ, ಆದ್ರೆ ಮೇಲ್ನೋಟಕ್ಕೆ ಅವ್ರದ್ದು ಜವಾಬ್ದಾರಿ ಇರ್ಲಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ವಲ್ಲ ಅಧ್ಯಕ್ಷರೇ.
ಅಲ್ಲಿ ಪ್ರವಾಸ ಜಿಲ್ಲೆಯಲ್ಲಿ ಸರ್,
ಹಾಗಾಗಿ ಹಾಗಾಗಿ
ಉತ್ತರ ಕೊಡಿ.
ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಅಧಿಕಾರಿನೇ ಇಲ್ಲ.
ಪ್ರಾಣ ಹಾನಿ ಆಗಿ ಒಂದ್ ನಿಮಿಷ ಒಂದ್ ನಿಮಿಷ
ಅಲ್ಲಿ ಆ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಅಧಿಕಾರಿನೇ ಇಲ್ಲ.
ಆಯ್ತು.
ಅಲ್ಲಿ ಆಳ ಇದೆ, ಅಲ್ಲಿ ಹೋಗೋದು ರಕ್ಷಣೆಗಾರರು ಹೇಳ್ಬೇಕು ಮೊದ್ಲು ಹೋಗೋರ್ಗೆ. ಎಲ್ಲಾ ಶಾಲೆಯಿಂದ ಮಕ್ಕಳು ಹೋಗ್ತಾರೆ, ಎಲ್ಲಾ ಜೆ ಡಿ ಸ್ಟೇಟ್ ಇಂದ ಬೋರ್ಡರ್ ಹಾಕ್ಬೇಕು.
ಅಧ್ಯಕ್ಷರೇ,
ಯಾವ ರಕ್ಷಣೆನೂ ಮಾಡಿಲ್ಲ ಅಲ್ಲಿ, ಜಿಲ್ಲಾ ಅಧಿಕಾರಿನೇ ಇಲ್ಲ.
ನಾನು
ದಯಮಾಡಿ ಮೊದ್ಲು ಅದನ್ನ ನೇಮಕ ಮಾಡಿ ಇದನ್ನೆಲ್ಲ ರಕ್ಷಣೆ ಮಾಡಕ್ ಹೇಳಿ.
ಅಧ್ಯಕ್ಷರೇ ತಮ್ಮ ಪ್ರಶ್ನೆಗೆ ಇಷ್ಟೇ ಉತ್ತರ. ಪ್ರಾಣಹಾನಿ ಆದಂತ ಸಂದರ್ಭದಲ್ಲಿ ನಾವು ಅದಕ್ಕೆ ಯಾರೂ ಜವಾಬ್ದಾರರಿಲ್ಲ ಅಂತೇಳಿ ಕೈ ಚೆಲ್ಲುವಂತ ಅದನ್ನ ನಮ್ಮ ಸರ್ಕಾರ ಒಪ್ಪೋದಿಲ್ಲ ಅಧ್ಯಕ್ಷರೇ. ಅಂತ ಸಂದರ್ಭದಲ್ಲಿ ನಾವು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ. ಅವರ ತಪ್ಪು ನೆಪ್ಪನ್ನ ತನಿಖೆ ಗೊತ್ತಾಗುತ್ತೆ, ತನಿಖೆ ಆಧಾರದ ಮೇಲೆ ಮುಂದಿನ ಕ್ರಮ ಆಗುತ್ತೆ. ಹಾಗೂ ಮಾನ್ಯ ಸದಸ್ಯರಿಗೆ ಸರ್ಕಾರದಿಂದ ಉತ್ತರವನ್ನು ನಾವು ಒದಗಿಸ್ಕೊಡ್ತೇವೆ.
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ.
ಅಲ್ಲಮ ಪ್ರಭು, ಅಲ್ಲಮ ಪ್ರಭು ಪಾಟೀಲ್ ಇಲ್ಲ, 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 ಝೀರೋ ಮತ್ತೆ ಕ್ವಶನ್ ಇಲ್ಲ. Allama Prabhu, doctor C N Ashwath Narayan,
ಸನ್ಮಾನ್ಯ ಸಭಾಧ್ಯಕ್ಷರೇ,
Ashok Pattan.
ಪ್ರಾಥಮಿಕ ಶಿಕ್ಷಣ ಶಿಕ್ಷಕರು, ಪ್ರೌಢ ಶಿಕ್ಷಣ ಶಿಕ್ಷಕರು ಮತ್ತು ಪದವಿ ಪೂರ್ವ ಶಿಕ್ಷಕರ ಅತಿಥಿ ಉಪನ್ಯಾಸಕರ ಒಂದು ಗೌರವ ವೇತನದಲ್ಲಿ ಕನಿಷ್ಠ ವೇತನ ಅಟ್ಲೀಸ್ಟ್ ಮಿನಿಮಮ್ ವೇಜಸ್ ಅಷ್ಟಾರ ಕೊಡಬೇಕು ಅನ್ನುವಂಥದ್ದು. ಈಗ ಪ್ರಾಥಮಿಕ ಶಿಕ್ಷಣದಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಪ್ರೌಢ ಶಿಕ್ಷಣದಲ್ಲಿ ಹತ್ತುವರೆ ಸಾವಿರ ಕೊಡ್ತಿದ್ದಾರೆ, ಪದವಿ ಪೂರ್ವದಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಿದ್ದಾರೆ.
ಅಲ್ಲ ಸರಿ,
ಅದು ಕನಿಷ್ಠ ವೇತನಕ್ಕಿಂತನೂ ಕಮ್ಮಿ ಇದೆ. ಹಾಗಾಗಿ ಸರ್ಕಾರವನ್ನ ಈ ವಿಚಾರದಲ್ಲಿ ಅದನ್ನು ಬಗೆಹರಿಸಬೇಕು, ಅವ್ರಿಗೆ ಕನಿಷ್ಠ ವೇತನನಾರ ಕೊಡಬೇಕು, ಇಪ್ಪತ್ತು ಸಾವಿರ ರೂಪಾಯಿನಾರ ಕೊಡಬೇಕು ಅನ್ನುವಂಥದ್ದು ಮುಖ್ಯ.
ಆಯ್ತು. ಈಗ
ಅದು ಪ್ರಾಥಮಿಕ ಕೇಳಿ ಮುಖ್ಯಮಂತ್ರಿ ಆರ್ಥಿಕ ಇಲಾಖೆ.
ಆಯ್ತು, ಅದು ನೀವು ವಿಚಾರ ಹೇಳಿ ನಾವು ಮಾತಾಡ್ತಾರೆ ಈಗ.
ಯಾಕೆಂದ್ರೆ ಅಲ್ಲ ಅಲ್ಲ ಸಭಾಧ್ಯಕ್ಷರು, ಏನು ಅಂದ್ರೆ ಇದು ಆರ್ಥಿಕ
ಈಗ ಆಯ್ತು, ಈಗ ವಿಷಯ ಏನಿದೆ,
ಚರ್ಚೆಗೆ ಅವಕಾಶ ಕೊಡ್ರಿ
ಇಲಾಖೆ, ಇದು ಆರ್ಥಿಕ
ಅತಿಥಿ ಶಿಕ್ಷ
ಅಧ್ಯಕ್ಷರೇ,
ಇಲಾಖೆಯಿಂದ ತಿರಸ್ಕಾರ ಆಗಿದೆ.
ಅತಿಥಿ ಶಿಕ್ಷಕ ಮತ್ತು
ಮುಖ್ಯ
ಬಹಳ ಮಹತ್ವದ
ಉಪನ್ಯಾಸಕರ ಗೌರವ ಹೆಚ್ಚಳ ಮಾಡಬೇಕು
ಅಲ್ಲ,
ಸಮಸ್ಯೆ ಅದ, ಇದಕ್ಕೆ
ಕೇಳುವಂತದ್ದು
ಮುಖ್ಯಮಂತ್ರಿಗಳು ಉತ್ತರ
ಚರ್ಚೆಗೆ ಅವಕಾಶ
ಅದು
ಕೊಡ,
ಕೊಡ್ರಿ.
ಅಗತ್ಯವಾಗಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಯಾಕೆಂದ್ರೆ ಒಂದ್ ನಿಮಿಷ,
ಸಮಸ್ಯೆ ಇದೆ.
ಮುಖ್ಯಮಂತ್ರಿಗಳ ಕಡೆಯಿಂದ ಉತ್ತರ ಬರ್ಬೇಕು. ಯಾಕೆಂದ್ರೆ ಆರ್ಥಿಕ ಇಲಾಖೆ
ದಿನಗೂಲಿ ನೌಕರರ ದಿನಗೂಲಿ ನೌಕರ
ನೋಡಿ,
ಆಯ್ತು,
ಪಗಾರಗಳಾಗಿ
ಆರ್ಥಿಕ ಇಲಾಖೆ ಇದನ್ನ ತಿರಸ್ಕಾರ ಮಾಡಿದೆ.
ಮುಖ್ಯಮಂತ್ರಿ ಬಂದ ಕೊಡಿಸ್ತಾನೆ. ಸುರೇಶ್ ಬಾಬು ಮುಖ್ಯಮಂತ್ರಿ ಬಂದ ಕೊಡಿಸ್ತಾರೆ.
ಆರ್ಥಿಕ ಇಲಾಖೆ ಇದನ್ನ ತಿರಸ್ಕಾರ ಮಾಡಿದೆ.
ಆಯ್ತು, ಅವ್ರು ಬಂದ ಮುಖ್ಯಮಂತ್ರಿ ಹೇಳಿಸುವ. ಸುರೇಶ್ ಬಾಬು
ಅದು ಯೋಗ್ಯತೆಯಾದ ಬೇಡಿಕೆ ಅದ, ಅನುದಾನ.
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇದು ಹಿಂದಿನಿಂದಲೂ ಕೂಡ ಬಂದಿದೆ ಅದೇ ರೀತಿ.
ನಿನ್ ರಕ್ಷಣೆ ಬಂದಿದ್ದೀನಿ ಗುರು, ನೋಡ, ನಿನ್ ರಕ್ಷಣೆ ಬಂದಿದ್ದೀನಿ.
ಸನ್ಮಾನ್ಯ
ಮನೆ
ಸನ್ಮಾನ್ಯ ಅಧ್ಯಕ್ಷ
ಆಯ್ತು, ಮುಖ್ಯಮಂತ್ರಿ ಬಂದಾಗ ಮಾತಾಡುವ, ಚರ್ಚೆ ಮಾಡುವ, ಕೂತ್ಕೊಳ್ಳಿ.
Thank you.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಗಡಿ ಕಾಯ್ತಕ್ಕಂಥ ಸೈನಿಕರು ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ವಿಪರ್ಯಾಸ ನಮಗೆ ಬಂದಿದೆ. ನಿನ್ನೆ ಸುಮಾರು ಎರಡ್ ಮೂರ್ ಸಾವಿರ ಜನ ಸೈನಿಕರು ನಿವೃತ್ತಿ ಹೊಂದವರು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಿದ್ ನಾವು ನೋಡಿದಾಗ ಹೋಗಲ್ ಕೇಳಿದ್ರೆ ಅಲ್ಲೇನಾಗಿದೆ, ಅವ್ರಿಗೆ ಏನು ನಿವೃತ್ತಿ ಆದವ್ರಿಗೆ ಐದು ಎಕರೆ ಜಮೀನ್ ಕೊಡ್ತಾರೆ ಅವ್ರವ್ರ ಕ್ಷೇತ್ರಗಳಲ್ಲಿ, ಅದನ್ನ ಸರಿಯಾದ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಕೊಡ್ತಾ ಇಲ್ಲ, ಸೈಟ್ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಒಂದು. ಮತ್ತೆ ಅವ್ರಿಗೆ ಕೆ ಪಿ ಇದರಲ್ಲಿ ಕೆ ಪಿ ಎಸ್ ಸಿ ನಲ್ಲಿ ಮತ್ತೆ ಇದರಲ್ಲಿ ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಮತ್ತೆ ಎಲ್ಲದರಲ್ಲೂ ಕೇಂದ್ರ ಸರ್ಕಾರ ಟ್ಯಾಕ್ಸ್ ಎಕ್ಸಂಪ್ಷನ್ ಕೊಟ್ಟಿದೆ, ಅದರಲ್ಲಿ ಇಲ್ಲೂ ಕೂಡ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ, ಅದನ್ನ ತೆಗಿಬೇಕು ಅನ್ನೋದೊಂದು.
ಆಯ್ತು,
ಮತ್ತೆ ಅಲ್ಲಿ ಮಕ್ಕಳಿಗೆ ಎಂ ಬಿ ಬಿ ಎಸ್ ಮತ್ತೆ ಟೆಕ್ನಿಕಲ್ ಕೋರ್ಸ್ಗಳಿಗೆ ಆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಅವ್ರಿಗೆ ರಿಸರ್ವೇಶನ್ ಇಡ್ತಕ್ಕಂಥದ್ದು.
ಎಲ್ಲ ಕೊಡ,
ಮತ್ತೆ ಅವ್ರಿಗೆ ಆ ಒಂದು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಸೈನಿಕರ ಭವನ ನಿರ್ಮಾಣ ಮಾಡಬೇಕು ಅಂತ ಒಂದು ಒತ್ತಾಯ ಮಾಡಿ ಅವ್ರು ಬೀದಿಗಿಳಿದಿದ್ರು.
ಅದೆಲ್ಲ ಅರ್ಜೆಂಟ್ ಅಲ್ಲ ಅಲ್ಲ, ನೀವು ಏನ್ ಎಮರ್ಜೆನ್ಸಿ ವಿಚಾರ ತಗೊಳ್ಳಿ.
ದಯಮಾಡಿ ದೇಶ ಕಾಯ್ತಕ್ಕಂಥ ಸೈನಿಕರಿಗೆ ಇವೆಲ್ಲ ಒದಗಿಸ್ಕೊಡೋ ಅಂತ ಕೆಲಸ ಮಾಡ್ಬೇಕು ಅಂತ ವಿನಂತಿ ಮಾಡ್ತೀನಿ.
ರೆವೆನ್ಯೂ ಮಿನಿಸ್ಟರ್ ಆ ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ ಆಯ್ತು.
ಏ ಇಲ್ಲ ಕಣೋ, ಬಾಯಲ್ಲಿ ಹೇಳ್ತೀನಿ ಬಾರಲ್ಲಿ, ಹಂಗಲ್ಲ ಬಾರಲಿಲ್ಲ, ನಿಂದ ಅದಂಗೆ ಸೇಮ್ ಮಾತು,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಶ್ರೀನಿವಾಸ್.
ಅದಕ್ಕೆ ಬೇಜಾರು ಮಾಡ್ತೀನಿ.
ಮಾನ್ಯ ಸದಸ್ಯರ ಶೂನ್ಯ ವೇಳೆ ಪ್ರಸ್ತಾಪವನ್ನ ಸರ್ಕಾರ ಗಮನಕ್ಕೆ ತೆಗೆದುಕೊಂಡಿದೆ. ಅವರ ಏನು ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಅವರು ಏನು ಹೋರಾಟ ಮಾಡ್ತಾ ಇದ್ದಾರೆ ಅವರ ಬೇಡಿಕೆಗಳ ಬಗ್ಗೆನೂ ಕೂಡ ಸರ್ಕಾರ ಉತ್ತರವನ್ನ ಕೊಡುತ್ತೆ.
ಇದಕ್ಕೆಲ್ಲ ನೆನ್ನೆ ಈ ಮೇಡಮ್ದು ಆಯ್ತಲ್ಲ, ಹಂಗ ಅವಂದು ಇತ್ತು, ಅವಂದು ಲೆಟರ್ ಮಾತಾಡ್ಲಿಲ್ಲ ಅಂತ ಅದಕ್ಕೆ
ಮಾನ್ಯ.
ಯಾವಾಗ ಕೊಡ್ತಾರೆ
ಓಕೆ, ಸಿಮೆಂಟ್ ಮಂಜು ಇಲ್ಲ.
ಉತ್ತರ ಕೊಡ್ತೀನಿ ಅಂತ.
ಈಗ ಒಂದು ಪ್ರಕಟಣೆ.
ಜೀರೋ ಅವರಲ್ಲಿ ಅಂತ ತಗೊಂಡಂದೆ ಸರ್.
ಓಕೆ, ಒಂದ್ ಒಂದ್ ಸೆಕೆಂಡ್, ಇನ್ನು ಇಂಪಾರ್ಟೆಂಟ್. ಶೈಲೇಂದ್ರ ಬೆಲ್ದಲೆ
ಹಾ ಸರ್.
ಫಾಸ್ಟ್ ಪ್ರತಿಭಟನೆ ಬಗ್ಗೆ ಸಂಬಂಧ ಬೇಗ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಸುಮಾರು ಎಂಟುನೂರ ಎಂಬತ್ತೆಂಟು ದಿನದಿಂದ ಬೀದರ್ ಜಿಲ್ಲಾಧಿಕಾರಿ ಕಚೇರಿ ಕಾರಂಜ ಸಂಸದರು ಹೋರಾಟಕ್ಕಿದ್ದರು. ಯಾಕ ವೈಮಾನಿಕ ಅವರಿಗೆ ಪರಿಹಾರ ಸಿಕ್ಕಿಲ್ಲ ಅಂತ. ಹತ್ತೊಂಬತ್ ನೂರ ಎಪ್ಪತ್ನಾಲ್ಕು ಎಪ್ಪತ್ತಾರಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಎಕರೆ ಅಕ್ವಿಷನ್ ಆಗಿತ್ತು. ಐವತ್ ಸಾವಿರ ಕುಟುಂಬ ಎಫೆಕ್ಟೆಡ್ ಇತ್ತು ಅಧ್ಯಕ್ಷರೇ. ಅವರು ಮೊನ್ನೆ ನಾವು ವಕಫ್ ಹೋರಾಟಕ್ಕೆ ಹೋದ ನಾವು ರಾಜ್ಯಾಧ್ಯಕ್ಷರು ಮತ್ತು ಅಶ್ವಥ್ ನಾರಾಯಣ ಎಲ್ಲರೂ ಇದ್ರು ಅವತ್ತು. ಅವರು ಹದಿನೈದನೇ ತಾರೀಕು ತನಕ ಸರ್ಕಾರ ಗಡುವು ಕೊಟ್ಟರು, ಇಲ್ಲ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೋತೀವಿ, ಇಲ್ಲ ವಿಷ ಸೇವಿಸ್ತೀವಿ ಅಂತ ಹೇಳಿದ್ರು. ನಿನ್ನೆ ಆ ಗಡುವು ಮುಗಿದ ತಕ್ಷಣ ಅಲ್ಲಿ ಇರುವ ಟೆಂಟ್ ನಲ್ಲಿರುವ ನಿರಾಶ್ರಿತರು, ಕಾರಂಜ ನಮ್ಮ ರೈತರು ನಿರಾಶ್ರಿತರು, ಅದರಲ್ಲಿ ನಾಲ್ಕು ಜನ ವಿಷ ಸೇವನೆ ಮಾಡಿ ತೀವ್ರ ನಿವರ ಘಟಕದಲ್ಲಿ, ನಿಗಾ ಘಟಕದಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯದಲ್ಲಿ ಅವರು ಬಹಳ ಇದು ತೊಂದರೆಯಲ್ಲಿದ್ದಾರೆ ಅಧ್ಯಕ್ಷರೇ.
ಹೇಳಿದ್ರ ಹೇಳಿ, ಅವರು ಕೂಡ ಹೇಳಿ, ನಾನು ಕೊಟ್ಟು ಅಲ್ಲ, ಅವ್ರು ಹೇಳಿ ಅವರಿಗೆ. ಆಯ್ತು ಕೇಳಿ,
ಅದಕ್ಕೆ ಕಳೆದ ಬಾರಿ ಕೂಡ ಈಗ ನಾನು ಪ್ರಶ್ನೆ ಕೇಳಿದ್ದೆ, ಡಿ ಕೆ ಶಿವಕುಮಾರ್ ಅವರು ಜಿಲ್ಲಾ ಉಸ್ತುವಾರಿ ಸರ್.
ಆಯ್ತು. ಈಗ ನೋಡಿ ಶೈಲೇಂದ್ರ, ನಾನು ಒಂದೇ ಮಾತಲ್ಲಿ ನಾನು ಮುಗಿಸ್ತೇನೆ.
ಒಂದೇ ಮಾತು ಹೇಳ್ತೀನಿ ಸರ್, ಕಳೆದ ಬಾರಿ ಇದೇ ಇದೇ ಅಧಿವೇಶನ್
ಅಧ್ಯಕ್ಷರೇ ಅಧ್ಯಕ್ಷರೇ ಸನ್ಮಾನ್ಯ
ಅಲ್ಲ, ಈ ವರ್ಷ ಹೇಳಿ, ಈಗ ಅವರು
ಕಾನ್ಫರೆನ್ಸ್ ಹಾಲ್ ಅಲ್ಲಿ ಎಲ್ಲರಿಗೆ
ಸನ್ಮಾನ್ಯ ಅಧ್ಯಕ್ಷರೇ,
ವಿಷ ಸೇವಿಸಿದ್ದಾರೆ, ಅದರ ಬಗ್ಗೆ ಸಹ ಗಮನ ತಗೊಳ್ತಾರೆ.
ಎಲ್ಲರೂ ಮೀಟಿಂಗ್ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿ ಜೊತೆ ಪರಿಹಾರ
ಅಧ್ಯಕ್ಷರೇ,
ಸರ್ಕಾರ ಉತ್ತರ ಕೊಡಿ.
ಕೊಡುವುದಾಗಿ ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಅಂತ ವಾಗ್ದಾನ ಮಾಡಿದ್ರು.
ಅಧ್ಯಕ್ಷರೇ, ಶೈಲೇಂದ್ರ ಅಲ್ಲಲ್ಲ, ತಮ್ಮ
ಝೀರೋ ಅವ್ರು ಕೂತ್ಕೊಳ್ಳಿ.
ದಯವಿಟ್ಟು ಅಧ್ಯಕ್ಷರೇ, ಇದು ಬಹಳ ಸೀರಿಯಸ್ ಇದೆ.
ಶೈಲೇಂದ್ರ ಶೈಲೇಂದ್ರ
ಆಯ್ತು
ಐವತ್ ಸಾವಿರ ಜನ ಎಫೆಕ್ಟೆಡ್ ಇದ್ದಾರೆ.
ನಿಮ್ ಸಲಕ್ಕೆ ಮಾತಾಡತ್ತೀನಿ ಅಧ್ಯಕ್ಷ.
ಇಡೀ ಬೀದರ್ ಜಿಲ್ಲೆಯ ರೈತರು ಅದು ಅದ್ರ ನೀರು ಕುಡಿತಾ ಇದ್ದಾರೆ, ಕಾರಂಜ
ಶೈಲೇಂದ್ರ
ಆಯ್ತು, ಸರ್ಕಾರ
ನೀರು ಎಲ್ಲಾ ಜನರು ಎಲ್ಲಾ ಕ್ಷೇತ್ರಕ್ಕೆ.
ಮಾತಾಡ್ಲತ್ತೀನಿ ನಾನು.
ಸರ್ಕಾರ ಉತ್ತರ ಕೊಡಿ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಸರ್ ಸರ್ ಸಚಿವ,
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಮಾನ್ಯ
ಝೀರೋ ಅವರ ಶೈಲಿ ಚರ್ಚೆಯಲ್ಲಿ ಕೂತ್ಕೊಳ್ಳಿ. ಝೀರೋ ಅವರಲ್ಲಿ ಯಾರು ರೇಸ್ ಮಾಡಿದ ಅವರಿಗೆ ಮಾತ್ರ ಮಾತಾಡಲಿಕ್ಕೆ ಪ್ರಸ್ತಾವನೆ ಮಾಡ್ಲಿಕ್ಕೆ ಮಾತ್ರ ವಿಚಾರ ಇರುವಂತದ್ದು.
ನಾನು ಅದೇ ಜಿಲ್ಲೆದವನು ಸರ್, ನಾನು ಅವ್ರ ಬಂದು ಹೋಗಿ ಬಂದಿ
ಆ ಅದೇ ನೀವು ಅಲ್ಲಿ ಇಲ್ಲಿ ಇಲ್ಲಿ ಕೂತ್ಕೊಂಡು ಆಲೋಚನೆ ಮಾಡುದಲ್ಲ. ಝೀರೋ ಅವ್ರು ಕೊಡುವ ಬರೆದು ಕೊಡ್ಬೇಕು, ಅದಕ್ಕೆ ಸ್ವಲ್ಪ ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಪತ್ರಿಕಾ ಒಂದು ಮಾಹಿತಿಯನ್ನು ಆಧರಿಸಿ ತಮ್ಮ ಗಮನ, ಸದನದ ಗಮನವನ್ನ, ಸರ್ಕಾರದ ಗಮನವನ್ನ ಸೆಳೆದಿದ್ದಾರೆ. ನಿರ ಅಲ್ಲಿ ಭೂಮಿ ಕಳ್ಕೊಂಡಿರುವವರ ಹೋರಾಟದ ಬಗ್ಗೆ ಮತ್ತು ಅವರಿಗೆ ಪರಿಹಾರದ ವಿಷಯದಲ್ಲಿ ನ್ಯಾಯ ನೀಡಬೇಕು ಅಂತ ಮಾನ್ಯ ಸದಸ್ಯರು ಒತ್ತಾಯ ಮಾಡಿದ್ದಾರೆ. ಸಂಪೂರ್ಣ ವಿವರ ಪಡೆದುಕೊಂಡು ಉತ್ತರವನ್ನ ಕೊಡ್ತೇವೆ ಸರ್ಕಾರದ ವತಿಯಿಂದ.
ಚರ್ಚೆ ಬಂತ
ಸರ್, ಪತ್ರದ ಮೂಲಕ ಇಲ್ಲ ಸರ್, ಸಾಕಷ್ಟು ನಾನು ಹತ್ತು ವರ್ಷ ನಾನು ಅವ್ರ ಜೊತೆ ಹೋರಾಟ.
ಮಾನ್ಯ ಅಧ್ಯಕ್ಷ.
ಆಯ್ತು.
ಸರ್. ಅವರು ಸುಸೈಡ್ ಮಾಡ್ಕೊಳಕ್
ಈಗ ಒಂದು ಪ್ರಕಟಣೆ ಜ ಅದು ಬಂದೇ ಹೇಳಿದಾರಲ್ಲ
ಸಚಿವರೇ, ಸುಸೈಡ್ ಮಾಡ್ಕೊಳಕ್ ತಯಾರ ಸರ್. ಈ
ನೀರಾವರಿ ಸಚಿವರಿಗೆ ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ರೈತರ ಪರಿಹಾರ ಕಂಡುಹಿಡಿಬೇಕು, ಒಂದು ಮೀಟಿಂಗ್ ಮಾಡ್ಬೇಕಂತ ನನ್ನ ಅಧ್ಯಕ್ಷ.
ಅಧ್ಯಕ್ಷರೇ ತಗೋರಿ ಅಧ್ಯಕ್ಷರೇ,
ನೋಡಿ, ನೀವು ಶಾಸಕರಾಗಿದ್ದೀರಿ, ಅವರು ವಿಷ ಸೇವಿಸ ನೀವು ಕಾಯಬಾರ್ದು. ನೀವು ಹೇಳಿ ಹೇಳಿ ಶಾಸಕರೆಲ್ಲರೂ ಕೂಡ ಸಂಬಂಧಪಟ್ಟ ಮಿನಿಸ್ಟರ್ ಕಚೇರಿಯಲ್ಲಿ ಕೂತ್ಕೊಂಡು ಆ ಕೆಲಸ ಆಗುವ ತನಕ ಅಲ್ಲೇ ಕೂತ್ಕೊಳ್ಳೋ ವ್ಯವಸ್ಥೆ ತಾವು ಮಾಡಿ ಯಶಸ್ವಿಯಾಗಿ.
ಹೋಗಿದ್ದೆ ಅಲ್ಲ, ರಾಜ್ಯಾಧ್ಯಕ್ಷರ ಜೊತೆ ಹೋಗಿದ್ದೆ ಅಧ್ಯಕ್ಷರೇ ನಾವು.
ಸಾವಿನ ನಡಬರ್ಕ ಬದುಕಿನ ಬಗ್ಗೆ ಹೋರಾಡ್ತಾ ಇದ್ದಾರೆ.
ಈ
ಜನರೇ ಅಲ್ಲ, ಒಂದ್ ಸೆಕೆಂಡ್, ಒಂದು ಪ್ರಕಟಣೆ ಪ್ರಕಟಣೆ
ಅಧ್ಯಕ್ಷರೇ, ಈಗ ಅವರು ಇದು ಬಹಳ ಇಂಪಾರ್ಟೆಂಟ್ ವಿಚಾರ ಬಗ್ಗೆ ಹೇಳಿದ್ದಾರೆ.
ಪ್ರತಿಪಕ್ಷ ಆಯ್ತು, ಪ್ರತಿಪಕ್ಷ ಕೂತ್ಕೊಳ್ಳಿ.
ಈ ವಿಷಯ ಬಹಳ ಹಗುರವಾಗಿ ತೊಗೊಳತ್ತೀವಿ ಅಧ್ಯಕ್ಷರೇ. ಕಾರಂಜ ವಿಷಯ ತಾವು ನಾವಿಷ್ಟು ತಮ್ಮ ರಿಕ್ವೆಸ್ಟ್ ಮಾಡ್ಲತ್ತೀವಿ
ಶರಣ ಶರಣ.
ಆಯ್ತು, ಅದಕ್ಕೆ ಬೇರೆ ತಗೊಂಡು ಬನ್ನಿ,
ತಾವು.
ಕಾರಂಜಿ
ಕೂತ್ಕೊಳ್ಳಿ.
ಸಶಸ್ತ್ರ ವಿಷ ಸೇವನೆ ಬಗ್ಗೆ ಹೇಳಿದ್ದಾರೆ. ಬಹಳ ಸೀರಿಯಸ್ ಪ್ರಶ್ನೆ.
ಆಯ್ತು
ಐವತ್ತು ಸಾವಿರ ರೈತರ ಪ್ರಶ್ನೆ ಇದೆ ಅಧ್ಯಕ್ಷರೇ.
ಇದಕ್ಕೂ ನಾವು ಯೋಚನೆ ಮಾಡ್ತೀವಿ ಅಂತ ಅಲ್ಲ, ಅಲ್ಲಿ ಕೂಡಲೇ ಅಲ್ಲಿ ಅಧಿಕಾರಿಗಳು ಕಳಿಸಿ ಏನಾಗಿದೆ, ಯಾಕೆ ಆಗಿದೆ, ಅವ್ರಿಗೇನು ಅವ್ರಿಗೇನು ಆಸ್ಪತ್ರೆ ಖರ್ಚಿರ್ಬೋದು ಅಥವಾ ಪರಿಹಾರ ಇರ್ಬೋದು, ಏನ್ ಕೊಡೋ ಅಂಥದಕ್ಕೆ ತುರ್ತು ಮಾಡಬೇಕು. ಇಲ್ಲಾಂದ್ರೆ ಇದು ಅಕಸ್ಮಾತ್ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಜವಾಬ್ದಾರಿ?
ಓಕೆ, ಆಯ್ತು.
ಒಂದು ಅಶೂರೆನ್ಸ್ ಆದ್ರೂ ಕೊಡ್ಬೇಕು ಸರ್ಕಾರಕ್ಕೆ.
ಪ್ರತಿಪಕ್ಷ ನಾಯಕ ಮಾತಾಡ್ದ ಅವ್ರು ಎದ್ದಾಗ ನೀವ್ ಯಾಕೆ ಕೇಳ್ತೀರಿ?
ಅದಕ್ಕೋಸ್ಕರ ಹಾ ದಯವಿಟ್ಟು
ಆಯ್ತು
ಅಲ್ಲ, ಇದೇ ಹೌಸ್ ನಲ್ಲಿ ಡೆಪ್ಟಿ ಚೀಫ್ ಮಿನಿಸ್ಟರ್
ಮೊನ್ನೆ
ಅಧಿಕಾರಿಗಳು ಕೂಡಲೇ ಅಲ್ಲಿ ಹೋಗಿ
ಅವರು
ಬೀದರ್ ಬಂದಾಗ ರಾಜ್ಯಾಧ್ಯಕ್ಷರು
ವಿಸಿಟ್ ಮಾಡಕ್ಕೆ ಹೇಳಿ,
ಅಶೂರೆನ್ಸ್ ಕೊಟ್ಟಿದ್ರು ಸರ್,
ಅವ್ರು ವಿಸಿಟ್ ಮಾಡಿದ್ರು ಸರ್.
ಅಧಿಕಾರಿಗಳು ಹೋಗಿ ವಿಸಿಟ್ ಮಾಡಕ್ಕೆ ಹೇಳಿ ಇಮಿಡಿಯೇಟ್ ಆಗಿ.
ಹೋಗ್ತೀನಿ, ನಾನೇ ಖುದ್ದಾಗಿ ಹೋಗ್ತೀನಿ, ಮಾತಾಡ್ತೀನಿ.
ಆಯ್ತು ಆಯ್ತು ಮಂತ್ರಿಗಳು
ಸರ್, ಯಾಕ ಸಮಂಜಸ ಉತ್ತರ ರೆವಿನ್ಯೂ ಮಿನಿಸ್ಟರ್ ಕೊಡ್ತಾ ಇಲ್ಲ ಅಧ್ಯಕ್ಷರೇ.
ಐವತ್ತು ಸಾವಿರ ರೈತರ ಪ್ರಶ್ನೆ
ಸನ್ಮಾನ್ಯ ಸಭಾಧ್ಯಕ್ಷ.
ಅಲ್ಲಿ ಹೋಗ್ತೀವಿ, ವಿಸಿಟ್ ಮಾಡ್ತೀವಿ, ಅದು ಏನೇ ಹೇಳ್ತಾ ಇಲ್ಲ.
ಸಚಿವರೇ, ಈ ವಿಷಯ ಗಂಭೀರ ತಗೊಳ್ರಿ ತಾವು ರೈತರ ಬಗ್ಗೆ.
ದಯವಿಟ್ಟು ಉಪ ಮುಖ್ಯಮಂತ್ರಿಗಳನ್ನ ಕರೆಸಿ ಸರ್ ಸಭಾಧ್ಯಕ್ಷರೇ.
ಓಕೆ, ಬರ್ತಾರೆ ಇವತ್ತೀಗ.
ಉಪಮುಖ್ಯಮಂತ್ರಿ ದಯವಿಟ್ಟು ಉತ್ತರ ಕೊಡಿಸ್ಬೇಕು ಮಾನ್ಯ ಅಧ್ಯಕ್ಷರೇ, ನಿಮ್ಗೆ ವಿನಂತಿ ಮಾಡ್ಕೊತೀನಿ.
ಓಕೆ, ಬರ್ಲಿ, ಬಂದ ಉತ್ತರ ಕೊಡಿಸುವ. ಈಗ ಒಂದು ಪ್ರಕಟಣೆ.
ಉಪಮುಖ್ಯಮಂತ್ರಿಗಳು ಬಂದಾಗ ಇದು ಸರ್ ಚರ್ಚೆಗೆ ಅವಕಾಶ ಸಂತ್ರಸ್ತರ ಬಗ್ಗೆ
ನೀವು ಅದನ್ನೇ ಮಾತಾ ನೀವು ಮಾತಾಡ್ದದ್ದೇ, ಇವರು ಮಾತಾಡ್ದದ್ದೇ, ಅವ್ರು ನಾನು ಏನ್ ಆಯ್ತು, ಎಷ್ಟು ರಿಕ್ವೆಸ್ಟ್ ಮಾಡುದು ನೀವು, ಸಾಕು, ಒಮ್ಮೆ ಕೂತ್ಕೊಳ್ಳಿ.
ಅಲ್ಲ, ನೀವು ರಿಕ್ವೆಸ್ಟ್
ಜನವರಿ ಇಪ್ಪತ್ತಿಪ್ಪತ್ತೈದರ ಮಾಹೆಯಲ್ಲಿ ಬೆಂಗಳೂರಿನ ಬೆಂಗಳೂರಿನಲ್ಲಿ ನಡೆಯುತ್ತಿರುವ ನಡೆಯಲಿರುವ ಅಂತಾರಾಷ್ಟ್ರೀಯ ವಾಣಿಜ್ಯ ಸಾವಯವ ಸಿರಿಧಾನ್ಯ ಮೇಳದ ಪೂರ್ವಭಾವಿಯಾಗಿ ದಿನಾಂಕ ಹದಿಮೂರು ಹನ್ನೆರಡು ಇಪ್ಪತ್ತಿಪ್ಪತ್ನಾಲ್ಕರಂದು ಮಧ್ಯಾಹ್ನ ಒಂದೂವರೆ ಗಂಟೆಗೆ ಸ್ವರ್ಣಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಕರ್ಟನ್ ರೈಸರ್ ಕಾರ್ಯಕ್ರಮವನ್ನು ಮಿಲೆಟ್ ಭೋಜನದೊಂದಿಗೆ ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಎಲ್ಲಾ ಸದಸ್ಯರುಗಳನ್ನು ಮಾನ್ಯ ಕೃಷಿ ಸಚಿವರು ಆಹ್ವಾನಿಸಿರುತ್ತಾರೆ. ಸದರಿ ಕಾರ್ಯಕ್ರಮದಲ್ಲಿ ಎಲ್ಲ ಸದಸ್ಯರು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ವಿನಮ್ರಪೂರ್ವಕವಾಗಿ ಕೋರುತ್ತೇನೆ. ಎರಡನೇ ಇಂಪಾರ್ಟೆಂಟ್, ಸೋಮವಾರ, ಮಂಗಳವಾರ, ಬುಧವಾರ, ಅದು ಹದಿನಾರನೇ ತಾರೀಕು, ಹದಿನೇಳನೇ ತಾರೀಕು ಮತ್ತು ಹದಿನೆಂಟನೇ ತಾರೀಕು, ಈ ಮೂರು ದಿವಸ ಉತ್ತರ ಕರ್ನಾಟಕದ ಸಮಸ್ಯೆ ಮತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ವಿಶೇಷವಾದ ಚರ್ಚೆಯನ್ನು ಏರ್ಪಡಿಸಲಾಗಿದೆ. ಸೋಮವಾರ ಮತ್ತು ಮಂಗಳವಾರ, ಬುಧವಾರ ಮಾನ್ಯ ಮುಖ್ಯಮಂತ್ರಿ ಮತ್ತು ಸರ್ಕಾರಕ್ಕೆ ಉತ್ತರ ಕೊಡಲಿಕ್ಕೆ ಇದೆ. ಈ ಒಂದು ಈ ಒಂದು ಚರ್ಚೆಯಲ್ಲಿ ಸಕ್ರಿಯವಾಗಿ ಎಲ್ಲ ಸದಸ್ಯರು ಭಾಗವಹಿಸಬೇಕು. ಮತ್ತು ಮೊದಲ ಸೋಮವಾರದ ದಿವಸ ಹೊಸ ಶಾಸಕರಿಗೆ ಮಾತ್ರ ಮೊದಲ ಆದ್ಯತೆಯನ್ನು ಕೊಡ್ತೇವೆ. ತಾವೆಲ್ಲರಿಗೂ ಒಂದು ದಿವಸ ಅದು ನೂತನ ಸದಸ್ಯರಿಗೆ ಅದರ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಇದೆ. ಸಂಕ್ಷಿಪ್ತವಾಗಿ ನಿಮ್ಮ ನಿಮ್ಮ ವಿಚಾರಗಳನ್ನು ಬಹುಶಃ ಅವತ್ತು ಆ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ತದನಂತರ ಹಿರಿಯರು ಅದಕ್ಕೆ ಮಾತಾಡಿ ಉತ್ತರ ಸಿಗ್ತದೆ. ಆದ ಕಾರಣ ಈ ಒಂದು ಪ್ರದೇಶದ ಎಲ್ಲ ಸಮಸ್ಯೆ ಬಗ್ಗೆ ಇವತ್ತು ಚರ್ಚೆ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಆ ಉತ್ತರ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಶಾಸಕರು ಭಾಗವಹಿಸಿ ಅದಕ್ಕೆ ಸಹಕರಿಸಬೇಕಂತ ಬಹುಶಃ ನಾನು ನಿಮ್ಮ ಹತ್ರ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈಗ ಮಾನ್ಯ ಪ್ರತಿಪಕ್ಷ ನಾಯಕರು ಚರ್ಚೆ ಪ್ರಾರಂಭ ಮಾಡುವ ಮುಂಚೆ ಈ ವಕ್ಫ್ಗೆ ಸಂಬಂಧ ವಕ್ಫ್ಗೆ ಸಂಬಂಧಪಟ್ಟಾಗೆ ಬಹುಶಃ ಇವತ್ತು ಅವತ್ತು ನಿಲುವಳಿ ಸೂಚನೆ ನಾನು ಇವತ್ತು ಅರ್ಧ ಅರವತ್ತೊಂಬತ್ತು ಚರ್ಚೆಗೆ ತಗೊಂಡಿದ್ದೇವೆ. ಎಲ್ಲರೂ ಕೂಡ ಮಾತಾಡಲಿಕ್ಕೆ ಅವಕಾಶ ಕೇಳಿದ್ದಾರೆ. ನಾನು ಕೂಡ ಇದರಲ್ಲಿ ಜಾಸ್ತಿ ಚರ್ಚೆ ಆಗದೆ ಅಂದ್ರೆ ಜಾ ಒಂದು ನಿಮಿಷ.
ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷರೇ.
ಅಧ್ಯಕ್ಷರೇ, ಅಧ್ಯಕ್ಷ ಒಂದು.